ಈಗ ತಾನೇ ನೀವೆಲ್ಲ RippanSwaamy ಚಿತ್ರದ ಟೈಟ್ಲು, ಸಿನಿಮಾದ ಕೆಲವು ದೃಶ್ಯಗಳನ್ನ ನೀವೆಲ್ಲ ನೋಡಿದ್ರಿ. ನಾನು ಕೂಡ ನಿಮ್ಮ ಜೊತೆ ಕೂತ್ಕೊಂಡು ನಾನು ನೋಡಿದೆ. ನಾನು ನೋಡಿದಾಗ ನನಗೆ ಅನ್ನಿಸ್ತಾ ಇತ್ತು, ನಾನು ಅವತ್ತು ಈ ಒಂದು ಬಾಲನಟನಾಗಿ ಚಿನ್ನಾರಿ ಮುತ್ತ, ಕೊಟ್ರೇಶ ಕನಸು ಅದ್ರಲ್ಲಿ ಮಾಡಿದಂತ VijayRaghavendra ಇವನೇನ ಬೇರೆ ಅಂತ ಅನ್ನಿಸ್ತಾ ಇತ್ತು. ಯಾಕಪ್ಪ ಅಂತ ಹೇಳಿದ್ರೆ, ಒಬ್ಬ ಕಲಾವಿದನಿಗೆ ಇರಬೇಕಾದಂತ ಎಲ್ಲ ಗುಣಗಳನ್ನು ಕೂಡ ಹೊಂದ್ಕೊಂಡು ಈಗ ಹೇಳ್ತೀನಿ, ನನ್ನ ಮಗ VijayRaghavendra ಈ ಮಟ್ಟಕ್ಕೆ ಬೆಳೆದಿದ್ದಾನಲ್ಲಪ್ಪ ಅಂತ ಹೇಳಿ ಒಂದ್ ಕಡೆ ಖುಷಿನೂ ಆಗುತ್ತೆ. ಯಾಕಂದ್ರೆ ಈ ಸಾಮಾಜಿಕ ಚಿತ್ರಗಳಲ್ಲಿ ಪ್ಯಾಂಟ್ ಹಾಕೊಂಡು, ಶರ್ಟ್ ಹಾಕೊಂಡು, ತುಂಡು ಪ್ಯಾಂಟ್ ಇದನ್ನ ಹಾಕೊಂಡು ಡ್ಯಾನ್ಸ್ ಮಾಡ್ಬೋದು. ಆದ್ರೆ ಈ ತರ ಕ್ಯಾರೆಕ್ಟರ್ಗಳು ಮಾಡೋದಿದೆಯಲ್ಲ, ಇದು ಭಾರಿ ಕಷ್ಟವಾದಂತ ವಿಷಯ ಇದು. ನನಗೊಂದ್ಸಲ ಒಂದು ಜ್ಞಾಪಕ ಬರುತ್ತೆ, ನಮ್ಮ ಭಾವ ನಿಮಗೆಲ್ಲ ಗೊತ್ತಿರ್ಬೇಕು, ಡಾಕ್ಟರ್ ರಾಜ್ಕುಮಾರ್ ಅವರು ಮೇಯರ್ ಮುತ್ತಣ್ಣ ಅನ್ನೋ ಸಿನಿಮಾ ಮಾಡ್ತಾರೆ. ಅದರಲ್ಲಿ ಒಂದು ಸೀನ್ ಬರುತ್ತೆ, ನಿಮ್ಗೆಲ್ಲ ಗೊತ್ತಿರ್ಬೇಕು. ಅವ್ನ್ ಕರ್ಕೊಂಡೋಗಿ ಒಂದು ಹೋಟೆಲ್ಲಿ ಊಟ ಕೂತ್ಕೊಂಡಿರ್ತಾರೆ, ಎಲ್ಲ ದುಪ್ಪಿ ಹಾಕೊಂಡು ಊಟಕ್ಕೆ ಹೋಗಿರ್ತಾರೆ, ದುಡ್ಡು ಇಲ್ಲ ಇವ್ರ ಹತ್ರ. ಅವ್ನು ಕರ್ಕೊಂಡೋಗಿ ಅವ್ರನ್ನ ರುಬ್ಬಕ್ಕೆ ಬಿಟ್ಬಿಡ್ತಾರೆ. ರುಬ್ಬಕ್ಕೆ ಕುತ್ಕೊಂಡು ರುಬ್ಬ ಅಂತ ಹೋಟೆಲ್ ಯಜಮಾನ ಹೇಳ್ತಾನೆ. ಆವಾಗ ಇವ್ರು ನೋಡ್ತಾರೆ, ರುಬ್ಬ ಕೂತಿದ್ದ ವ್ಯಕ್ತಿ ಅವನ ಬಟ್ಟೆ, ಅವನ ಕಾಸ್ಟ್ಯೂಮ್ಸ್ ಎಲ್ಲ ನೋಡಿ ನಮ್ಮನ್ನ ನೋಡಿದ್ರೆ ನಮ್ಗೆ ವಾಂತಿ ಬರಂಗಾಗ್ತಾ ಇದೆ. ಇವ್ರೇನ್ ಮಾಡ್ತಾರೆ, ಕೂತ್ಕೊಳ್ತಾರೆ, ಒಂದು ಒಳ್ಳೆ ಒಂದು ಚಡ್ಡಿ ಹಾಕೊಟ್ಟಿರ್ತಾರೆ, ಬನಿಯನ್ ಕೊಟ್ಟಿರ್ತಾರೆ. ಅವ್ರು ಒಪ್ಕೊಳ್ಳಿಲ್ಲ ಆ ಕಡೆ ಈ ಕಡೆ. ಆಮೇಲೆ ಅದನ್ನ ರುಬ್ತಾ ಇದ್ದಲ್ಲ, ಅವನ ಈ ಕಡೆ ಕರೆದ್ರು. ಅವ್ನ್ ಕರೆದು ಬಿಟ್ಟು ಬಿಚ್ಚಾಕುದ ಬಟ್ಟೆನೆಲ್ಲ ಅಂತ. ಏ ಬ್ಯಾಡಿ ಸ್ವಾಮಿ ಸ್ವಾಮಿ, ಏಯ್ ಬಿಚ್ಚಾಕು. ಇವ್ರು ಹಾಕೊಂಡು ಬಟ್ಟೆ ಅವನಿಗೆ ಕೊಟ್ಬಿಟ್ಟು, ಅವ್ನು ಹಾಕೊಂಡ ಹರಕಲ ಬಟ್ಟೆ, ಆ ಗಬ್ಬು ವಾಸನೆ, ಆ ಬಟ್ಟೆನ, ಆ ನಿಕ್ಕರು, ಆ ಬನೀನು ಎಲ್ಲ ಹಾಕೊಂಡು ಸೀನೆ ಕೂತು. ಯಾಕೆ ಅಂದ್ರೆ ಡೈರೆಕ್ಟ್ ಬರ್ತಾರೆ, ಯಾಕೆ ಸರ್ ಯಾಕೆ ಸರ್ ಹೀಗೆಲ್ಲ ಒರಿಜಿನಾಲಿಟಿ ಬರಬೇಕು, ಇದೇ ಮಾಡ್ಬೇಕ್ರಿ ಅಂತ ಹೇಳಿ ಆ ಬಟ್ಟೆನೆಲ್ಲ ಹಾಕೊಂಡು ಪಾಸ್ ಮಾಡ್ತಾರೆ.
ಅವಾಗ ಅನ್ಕೊಂಡೆ, ನಿಜ ಕಲಾವಿದರಿಗೆ ಬೇಕಾದಂತ ಇದು. ಇದು ಈಗ ಕೆಲವು ಈಗಿನ ಕಾಲ ನೋಡ್ತಾ ಇದಾರೆ, ಹೋಟ್ಲ್ ಸರ್ವರ್ ಮಾಡ್ತಿರ್ತಾನೆ, ಅವನ ಕೈ 5 ಉಂಗುರ, 10 ಉಂಗುರ ಇರ್ತದೆ, ಅವಾಗ ಡ್ರೆಸ್ ಮಾಡ್ಕೊಂಡು ಪಾಠ ಮಾಡ್ತಿರ್ತಾನೆ, ಅವನ್ ಸರ್ವರ್ ಆಗಿ ಸರ್ವೆಂಟ್ ಆಗಿ ಕೆಲಸ ಮಾಡ್ತಿರ್ತಾನೆ. ಅದು ರಾಜ್ಕುಮಾರ್ ಮಾಡ್ಲಿಲ್ಲ ಹೊರತು. ಅದಕ್ಕೆ ಅದಾದ್ಮೇಲೆ ನನಗೆ ಸಿನಿಮಾ ನೋಡಿದಾಗ ಏನೇ ಬಡಿ ಮಗ ಅವನು ಯಾರು, ನನ್ನ ಮಗನೇನೆ VijayRaghavendra ಏನೇ ಇದು? ಯಾಕಂದ್ರೆ ನನ್ನ ಮಗ VijayRaghavendra ಬೇರೆ ವಿಷಯ, ಇಲ್ಲಿ ಪಾತ್ರದಲ್ಲಿ ನೋಡಿದಾಗ RippanSwaamyನ ಅದ್ರಲ್ಲಿ ಏನ್ ಈ ತರ ಮಾಡಿದ್ನಲ್ಲ ಬಡ್ಡಿ ಮಗ, ಎಲ್ಲಿ ಕಲ್ತ್ಕೊಂಡ ಇವನು, ಯಾಕೆ ನನಗೆ ಎಲ್ಲೋ ಒಂದ್ ಕಡೆ ಏನೋ ಪರವಾಗಿಲ್ಲಪ್ಪ, ಕಲಾವಿದ ಅನ್ನೋದವನ್ಗೆ ಏನಿರ್ಬೇಕು ಅದು ಇಟ್ಕೊಂಡಿದ್ದಾನೆ. ಇದಕ್ಕೆ ಕಾರಣ ಯಾರು? ನಿರ್ದೇಶಕರು, ಕಿಶೋರ್ ನಿರ್ದೇಶಕರು. ಅವರು ನಿಜವಾಗಿ ಕೂಡ ಫಸ್ಟ್ ಅವ್ರಿಗೆ thanks ಹೇಳ್ಬೇಕು, ಕಿಶೋರ್ ಅವ್ರಿಗೆ thanks ಹೇಳ್ಬೇಕು, ಜೊತೆಗೆ ಚಿತ್ರಕ್ಕೆ ಕೈ ಜೋಡಿಸೋದಿಲ್ಲ ನಿರ್ಮಾಪಕರು, ಅವ್ರಿಗೆ thanks ಹೇಳ್ಬೇಕು ನಾವು. ಯಾಕೆ ನಿರ್ಮಾಪಕ ಇಲ್ಲ ಅಂದ್ರೆ ಡೈರೆಕ್ಟರ್ ಇಲ್ಲ, ನಿರ್ಮಾಪಕ ಡೈರೆಕ್ಟರ್ ಇಲ್ಲ ಅಂದ್ರೆ ಆರ್ಟಿಸ್ಟ್ ಇಲ್ಲ. ಆರ್ಟಿಸ್ಟ್ ಬರ್ಬೇಕಾದ್ರೆ ಯಾರು ಬರ್ಬೇಕು? ಮುಖ್ಯ ನಿರ್ಮಾಪಕರು ಬೇಕು, ಡೈರೆಕ್ಟರ್ ಬೇಕು. ನಿರ್ಮಾಪಕರು ಡೈರೆಕ್ಟರ್, ಡೈರೆಕ್ಟರ್ ಎಲ್ಲ ನಿರ್ಮಾಪಕರು ಕೇಳ್ತಾರೆ, ಆಮೇಲೆ ಕಲಾವಿದರು ಬರ್ತಾರೆ. ನಾನು ಯಾವಾಗಲೂ ಕೂಡ ಫಸ್ಟ್ ನಿರ್ಮಾಪಕರಿಗೆ thanks ಹೇಳ್ತೀನಿ. ಯಾಕಂದ್ರೆ ನಿರ್ಮಾಪಕ ಕೈ ಜೋಡಿಸ್ತಿದ್ರೆ, ಕೈ ಜೋಡಿಸ್ತಿಲ್ಲ ಅಂದ್ರೆ ಇದ್ಯಾವುದು ಆಗೋದಿಲ್ಲ. ನಿರ್ಮಾಪಕನೇ ಮೇನ್, ಆಮೇಲೆ ಕಲಾವಿದರು ಬರ್ತಾರೆ, ಡೈರೆಕ್ಟರ್ ಬರ್ತಾರೆ. ಆ ನಿರ್ಮಾಪಕರಿಗೆ, ಇಂಥ ಸಿನಿಮಾ ಮಾಡೋ ನಿರ್ಮಾಪಕರಿಗೆ ನಾನು ಮೊದಲು thanks ಹೇಳ್ತೀನಿ. ನಿಜವಾಗ್ಲೂ ಕೂಡ ಸಿನಿಮಾ ನೀವೆಲ್ಲ ನೋಡಿದೀರ. ನಾನು ಹೇಳೋದಕ್ಕಿಂತ ನೀವು ಹೇಳ್ಬೋದು, ಏನ್ Chinne Gowda ಮಗ ಹೇಳ್ಕೋತಾ ಕಣೆ ಅಂತ. ನನ್ನ ಮಗ ಅಂತ ನಾನು ಹೇಳ್ತಾ ಇಲ್ಲ, ಆ ಕ್ಯಾರೆಕ್ಟರ್ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಏನ್ ಆ ಡ್ರೆಸ್ಸು, ಒಂದು ಮೇಕಪ್ ನೋಡಿದಾಗ ಇವನು VijayRaghavendra ಇವನು ಏನಪ್ಪ ಇವನು, ಯಾಕಪ್ಪ ಹೇಗೆ ಅಂತ ಅಂದ್ರೆ ಇನ್ವಾಲ್ವ್ಮೆಂಟ್ ಆ ಪಾತ್ರದಲ್ಲಿ, ಆ ಪಾತ್ರಕ್ಕೆ ಆ ಪಾತ್ರಧಾರಿ ಆಗ್ಬಿಡ್ಬೇಕು ಅವ್ರು. ಅವಾಗ್ಲೇ ಸಿನಿಮಾ ಹೊರಗಡೆ ಬರಕ್ಕೆ ಅನುಕೂಲ ಆಗ್ತದೆ, ಚೆನ್ನಾಗಿ ಬರ್ಲಿಕ್ಕೆ ಅನುಕೂಲ. ಜನ ನೋಡಿದವರು ಓ ಹೊರಗಡೆ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಯಾಕೆ ಈ ಮಾತು ಹೇಳಿದ್ರೆ, ಮೇಯರ್ ಮುತ್ತಣ್ಣದಲ್ಲಿ ನಾ ಹೇಳಿದ್ನಲ್ಲ, ರಾಜ್ಕುಮಾರ್ ಅವರು ಒಬ್ಬರು ತೃಪ್ತಿದ್ರು. ಅದಕ್ಕೆ ಅವ್ರು ಹೇಳಿದ್ರು, ಇದನ್ನೇ ಕಣಪ್ಪ ಸಿದ್ಲಿಂಗಯ್ಯನವ್ರು ಡೈರೆಕ್ಟರ್ ಇದ್ದಾರೆ, ಅಣ್ಣ ಅಣ್ಣ ಬೇಡ ಅಣ್ಣ, ಆಗಲ್ಲ ರೀ, ಒರಿಜಿನಾಲಿಟಿ ಬರ್ಬೇಕು ಅಂದ್ರೆ ಇದನ್ನೇ ಮಾಡ್ಬೇಕು ರೀ, ನಾನು ಹೊಸ ಬಟ್ಟೆ ಹಾಕೊಂಡು ಕೂತ್ಕೊಂಡು ಮಾಡಿದ್ರೆ ಏನ್ ಅನ್ಕೋತಾರ್ರಿ ಅಂತ ಹೇಳಿ ಆ ರೂಪವನ್ನ ಈಚೆ ಕರೆದು ಅವನ ಬಟ್ಟೆದೆಲ್ಲ ಅದು ನೋಡ್ಬಿಟ್ರೆ ಗಬ ವಾಸನೆ ಬರ್ತದೆ ನಮ್ಗೆ. ನಾನು ಕೂಡ ನೋಡಿದೀನಿ ಸಿನಿಮಾ ಶೂಟಿಂಗ್ ಹೋದಾಗ, ಅದ್ ನೋಡ್ಬಿಟ್ಟು ಅದನ್ನ ಹಾಕೊಂಡು ತೆಗಿರಿ ಈಗ ಶಾರ್ಟ್ಸ್ ಅಂತ ಹೇಳ್ತಾರೆ. ಅಂದ್ರೆ ಕಲಾವಿದನಿಗೆ ಅದಿರ್ಬೇಕು, ನಾನು ಕಲಾವಿದ, ಈ ಪಾತ್ರಧಾರಿ ಅಂತ ಇರ್ಬೇಕು. ನಾನು ಹಾಗೆ ಹೀಗೆ ಅಂದ್ಕೊಂಡು ನಾನು ಸುಮ್ಮನೆ ಡ್ರೆಸ್ ಮಾಡ್ಕೊಂಡಿದ್ರೆ ಅದು ಕಲಾವಿದ ಸಾಧ್ಯ ಇಲ್ಲ. ಆ ಕಲೆಗೆ, ಆ ಪಾತ್ರಕ್ಕೆ ನಾನು ಜೀವ ಕೊಡಕ್ಕಾಗೋದಿಲ್ಲ. ಅಂತ ಕೆಲಸವನ್ನ ನಮ್ಮ ಕಿಶೋರ್ ಅವರು ಮಾಡಿಸಿದ್ದಾರೆ. ಜೊತೆಗೆ ನಿರ್ಮಾಪಕರು, ನಿಜವಾಗ್ಲೂ ಕೂಡ ನಿರ್ಮಾಪಕರಿಗೆ ನಾನು thanks ಹೇಳ್ಬೇಕು. ಯಾಕಂದ್ರೆ ಫಸ್ಟ್ ನಿರ್ಮಾಪಕ, ಆಮೇಲೆ ನಿರ್ದೇಶಕ, ಆಮೇಲೆ ಕಲಾವಿದರು. ಇಂಥ ಸಿನಿಮಾಗಳನ್ನು ತಗೊಂಡು ಮತ್ತೆ ಮಲೆನಾಡಿಗೆ ಹೋಗಿ ನೀವೆಲ್ಲರೂ ಕೂಡ ಕಷ್ಟಪಟ್ಟು ಮಾಡಿದೀರಾ. ಈ ಸಿನಿಮಾ ಸಕ್ಸಸ್ ಆಗ್ಬೇಕು ಅಂದ್ರೆ ನೀವು ಹೇಳ್ತೀರ, ನಾನು ಹೇಳ್ತೀನಿ. ನನ್ನ ಮಗ ಅನ್ನೋದು ಬೇರೆ, ಬಟ್ ನನ್ನ ಪಾತ್ರದಾಗೆ ಪಾತ್ರ ನೋಡಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಸಿನಿಮಾ ನೋಡ್ತಾ ಟ್ರೈಲರ್ ನೋಡಿ ಹೇಳ್ತಾ ಇದ್ದೀನಿ, ಒಳ್ಳೇದಾಗುತ್ತೆ ನಿಮಗೆ ಅಂತ ಹೇಳ್ತಾ, ನಿಜವಾಗ್ಲೂ ಕೂಡ ಈ ಮೇಡಮ್ ಬಹಳ ಚೆನ್ನಾಗಿ ನಿರೂಪಣೆ ಮಾಡ್ತಾರೆ, ಜಮಾಯಿಸ್ತಾರೆ, ಚೆನ್ನಾಗಿ ಜಮಾಯಿಸ್ತಾರೆ. ಎಲ್ಲರೂ ಸ್ನೇಹಿತರೆಲ್ಲ ಬಂದಿರಲಿ, ಮೀಡಿಯಾದವರು ಎಲ್ಲ ನಮ್ಮ ಬಿಡಿ, ನಮ್ಮ ಬಂಧು ಬಳಗ ಸುಮಾರು ಹೆಚ್ಚು ಕಮ್ಮಿ 1900 ಎಷ್ಟೇ ಸಿಯಪ್ಪ ಎಪ್ಪ ಹೇಳಂಗಿಲ್ವಾ? ಗೀತ ಮಾತ್ರ ನಮ್ಗೆ ಬೆಳಗ್ಗೆ ಅದನ್ನು ಎಪ್ಪ ಸುಮಾರು 40-50 ವರ್ಷದಿಂದ ಕೂಡ, 40-50 ವರ್ಷದಿಂದ ನಮ್ಮನ್ನ ಮೀಡಿಯಾದ ನಮ್ಮನ್ನು ಸಾಕೊಂಡು ಬಂದಿದ್ದಾರೆ. ಆ ಕಾಲದಲ್ಲಿ ಆ ರೂಪದಿಂದಲೂ ಕೂಡ ನಮ್ಮ ಅಕ್ಕ ಅವರು ಪಾರ್ವತಮ್ಮ ಗೊತ್ತಿರ್ಬೇಕು ನನಗೆ. ಅವ್ರು ಸುಮಾರು 80 ಚಿತ್ರಗಳನ್ನ ನಿರ್ಮಾಣ ಮಾಡ್ತಾರೆ. ಒಂದು ವಜ್ರೇಶ್ ಹಂಚಿಕಾ ಸಂಸ್ಥೆಯನ್ನ ನಡೆಸ್ಕೊಂಡು ಬಂದ್ವಿ. ಈಗ ಬಿಡಿ, ಅದು ಆ ಕಾಲ. ರಾಜ್ಕುಮಾರ್ ಕಾಲದಲ್ಲಿ ಈ ಇರ್ತದೋ, ಈ ಶೂಟಿಂಗ್ ಮಾಡಕ್ ಹೋಗ್ತಿರಲಿಲ್ಲ ನೀವು, ಕಾರ್ವಾನ್ ಗೀರ್ ಏನು ಇರ್ಲಿಲ್ಲ ಅವ್ರದ್ದು, ಏನಿಲ್ಲ. ಬಟ್ಟೆ ಬದಲಾಯಿಸ್ಕೋಬೇಕಂದ್ರೆ ಔಟ್ ಶೂಟಿಂಗ್ ಹೋದಾಗ ಯಾವ್ದಾದ್ರು ಮನೆ ಇದ್ರೆ ಮನೇಲೆ ಬಟ್ಟೆ ಬದಲಾಯಿಸ್ಕೊಂಡ್ ಬರ್ತಾರೆ. ಈಗ ಯಾರಾದ್ರು ಮಾಡ್ತಾರೆ ಕಲಾವಿದರು? ಕಾರವಾನ್ ಇದೀನಪ್ಪ ನಾವು ಫಸ್ಟ್ ಕೇಳ್ತಾರೆ, ಕಾರವಾನ್ ಇದ್ರೇನೆ ಶೂಟಿಂಗ್ ಮಾಡೋದು. ಅದು ಆ ಕಾಲ, ಈ ಕಾಲ. ನಿಜವಾಗಿ ಕೂಡ ಈ ಸಿನಿಮಾ ತಂಡದವರು, ಈ RippanSwaamy ನಿರ್ಮಾಪಕರು ತುಂಬಾ ಕಷ್ಟಪಟ್ಟು ಮಾಡಿದ್ರ. ಮೇಲಾಗಿ ನಮ್ಮ KishorMudubidire ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಕಥೆ ತಗೊಂಡು ನಿರ್ಮಾಣ ಮಾಡಿದ್ದಾರೆ. ಅವ್ರಿಗೆ ಮೊದಲು thanks ಇಡಬೇಕು, ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ಆಮೇಲೆ ಕಲಾವಿದರು. ನಿರ್ಮಾಪಕ ನಿರ್ದೇಶಕ ಬಂದಿರ್ತಾರೆ, ಕಲಾವಿದರು ಬರ್ತಾರೆ ಅಲ್ವಾ? ಅದು ಅವ್ರು ಒಳ್ಳೇದಾಗುತ್ತೆ ಹೇಳ್ತಾ, ನಿಜವಾಗ್ಲೂ ಕೂಡ ನಮ್ಮನ್ನೆಲ್ಲ ಕರೆಸಿ ನಮ್ಮ ಮಾತಾಡ್ಲಿಕ್ಕೆ ಅಂದ್ರೆ ಹಂಚ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಎಲ್ಲ ಕಲಾವಿದರು ಕೊಡೋದು ನಿಮ್ಮ ಹೆಸರು ಗೊತ್ತಿಲ್ಲ ನನಗೆ.